2025ರ ಮುರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಯ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡ್ತಾ ಇದ್ವಿ. ಈಗೇನಪ್ಪ ಅಂದರೆ ಇಂಗ್ಲೀಷ್ ವಿಷಯದ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡ್ತಾ ಹೋಗೋಣ. ಹಾಗಾದರೆ ಏನಪ್ಪ ಅಂದರೆ it is ಹೌದಾ, ಒಂದು ಡಯಾಗ್ರಾಮ್ ಕೊಟ್ಟಿದ್ದಾರೆ. ಆ ಡಯಾಗ್ರಾಮ್ ಆಧಾರದ ಮೇಲೆ ಸೂರ್ಯನ ಬೆಳಕು, ಹೌದಾ, ಭೂಮಿಗೆ ಚೆಲ್ತಾ ಇದೆ, ಹೌದಾ? ಅಲ್ಲಿ ಎಲೆಗಳ ಏನಪ್ಪ ಅಂದ್ರೆ ಚಲಿಸೋದು ಕೊಟ್ಟಿದ್ರೆ ವಿಂಡಿ ಅಂತ ಹೇಳ್ಬೋದು, ಮಳೆ ಹನಿಗಳನ್ನು ಕೊಟ್ಟಿದ್ರೆ ರೇನಿ ಅಂತ ಹೇಳ್ಬೋದಿತ್ತು, ಮೋಡಗಳನ್ನು ಕೊಟ್ಟಿದ್ರೆ ಕ್ಲೌಡಿ ಅಂತ ಹೇಳ್ಬೋದಿತ್ತು. ಆದರೆ ಮೂರೂ ಸಿಚುವೇಶನ್ ಇಲ್ಲ. ಸೂರ್ಯನ ಬೆಳಕು ಭೂಮಿಗೆ ಬರ್ತಾ ಇದೆ, ಹಂಗಾದ್ರೆ ಅದನ್ನು sunny day, it is a sunny day ಅಂತ ಹೇಳ್ತಾರೆ. ಆಪ್ಷನ್ 3 ಏನಪ್ಪ ಅಂದರೆ right answer. Then question number 22, the first recipient of National Bravery Award in India is. ಇದೊಂದು ಸ್ವಲ್ಪ ಫಿಫ್ತ್ ಸ್ಟ್ಯಾಂಡರ್ಡ್ ವಿದ್ಯಾರ್ಥಿಗಳಿಗೆ ಈ ಕ್ವಶನ್ ಏನಪ್ಪ ಅಂದರೆ ಡಿಫಿಕಲ್ಟ್ ಆಗ್ತದೆ. ಆಪ್ಷನ್ ಎ ಏನಪ್ಪ ಅಂದರೆ ಹರಿಶ್ಚಂದ್ರ ಮೆಹ್ರಾ ಸರಿಯಾದ ಉತ್ತರ. ಇನ್ನು next question, question number 23, complete the sentence ಅಂತ ಕೊಟ್ಟಿದ್ದಾರೆ. There nests look, ಅಲ್ಲಿ ಏನಪ್ಪ ಅಂದರೆ ನಿಮ್ಮ ಕೀ ಆನ್ಸರನ್ನು ಡಿಟೆಕ್ಟ್ ಮಾಡಲಿಕ್ಕೆ ಒಂದು ಶೇಪ್ ಕೊಟ್ಟಿದ್ದಾರೆ, ರೌಂಡ್ ಶೇಪ್ ಇದೆ. ಹಂಗಾರೆ ಅದ್ರ ಬೇಸ್ ಮೇಲೆ what their nest look round and big, option 2 ಏನಪ್ಪ ಅಂದರೆ ಸರಿಯಾದ ಉತ್ತರ. ರೆಕ್ಟ್ಯಾಂಗಲ್ ಇದ್ದರೆ ಏನಪ್ಪ ಅಂದರೆ ಅಪೋಸಿಟ್ ಫೇಸಸ್ ಏನಪ್ಪ ಅಂದರೆ ಈಕ್ವಲ್ ಇರ್ತಾವೆ, ಹೌದಾ? ಆಮೇಲೆ ಟ್ರ್ಯಾಂಗಲ್ ಆದರೆ ಈ ಶೇಪ್ ಇರ್ತದೆ, ಸ್ಕ್ವೇರ್ ಆದರೆ ಆಲ್ ಸೈಡ್ಸ್ ಈಕ್ವಲ್ ಇರ್ತಾವೆ, ಹೌದಾ? Next question number 24, if you believe in yourself anything is possible. ನಿಮ್ಮ ಮೇಲೆ ನಿಮ್ಗೆ ನಂಬಿಕೆ ಇದ್ದರೆ ಏನು ಬೇಕಾದರೂ ಸಾಧಿಸ್ಬೋದು. ಆಪ್ಷನ್ 4 ಏನಪ್ಪ ಅಂದರೆ ಸರಿಯಾದ ಉತ್ತರ. Observe the clock and tell me time ಅಂತ ಕೇಳಿದ್ದಾರೆ. ಐದೂವರೆ ಆಗಿದೆ. ಐದೂವರೆಗೆ ಇಂಗ್ಲೀಷ್ನಲ್ಲಿ 5:30 ಅಂತ. ಆಪ್ಷನ್ 1 ಏನಪ್ಪ ಅಂದರೆ ಕರೀತಾರೆ. ಇನ್ನು question number 26, fill in the blank. God turns a shepherd boy into an emperor, an emperor, ಹೌದಾ? ಆಪ್ಷನ್ 2 ಏನಪ್ಪ ಅಂದ್ರೆ right answer. I park my car, I park my car near the gate. Identify the action word ಅಂತ ಕೇಳಿದ್ದಾರೆ. ಹಂಗಾರೆ ಆ್ಯಕ್ಷನ್ ವರ್ಡ್ ಯಾವುದಪ್ಪ ಅಂದರೆ ಪಾರ್ಕ್. ಆಪ್ಷನ್ 1 ಏನಪ್ಪ ಅಂದರೆ ರೈಟ್ ಆನ್ಸರ್, ಹೌದಾ? ಆಮೇಲೆ question number 28, write the other gender of the underlined word ಅಂತ ಕೇಳಿದ್ದಾರೆ. Shabale belongs to the god. God ಇದ್ದಿದ್ದು ಗಾಡೆಸ್ ಆಗ್ತದೆ. ಗಾಡ್ ಇದ್ದಿದ್ದು ಏನಾಗ್ತದೆ? ಗಾಡೆಸ್, ಹೌದಾ? ಗಾಡೆಸ್, ಗಾಡೆಸಸ್ ಅಂತ ಕೊಟ್ಟಿದ್ದಾರೆ, ಇದು ರಾಂಗ್ ಆಗ್ತದೆ. ಆಪ್ಷನ್ 4 ಏನಪ್ಪ ಅಂದ್ರೆ ರೈಟ್ ಆನ್ಸರ್, ಗಾಡೆಸ್. ಗಾಡ್, ಹಾಂ, ಗಾಡ್ಸ್, ಒಂದು ನಿಮಿಷ, ಗಾಡ್ಸ್ ದೇವರು, ದೇವರುಗಳು. ಓಕೆ, ಕರೆಕ್ಟ್. ಆಪ್ಷನ್ ಸಿ ಏನಪ್ಪ ಅಂದ್ರೆ ರೈಟ್. ಇದು ಸಿ ಅಲ್ಲ, ಆಪ್ಷನ್ 2ನೇ ರೈಟ್, ಗಾಡೆಸಸ್. ಆಪ್ಷನ್ 2ನೇ ಏನಾಗ್ತದೆ ಅಂದ್ರೆ ರೈಟ್ ಆಗ್ತದೆ. ಗಾಡ್ಸ್ ಅಂತ, ಗಾಡ್ ಅಂತ ಕೊಟ್ಟಿದ್ರೆ ಗಾಡೆಸ್ ಆಗ್ತಿತ್ತು, ಹೌದಾ? ಆದರೆ ಗಾಡ್ಸ್ ಅಂತ ಕೊಟ್ಟಿದ್ದಾರೆ, ಗಾಡ್ಸ್ ಅಂದರೆ ಏನಾಗ್ತದೆ? Goddesses. Option 2 right answer, ಹೌದಾ? ಕರೆಕ್ಟ್ ಇದೆ ಅದು. ಇನ್ನು question number 29, fill in the blank with correct verb form of the word given in the bracket ಅಂತ ಕೇಳಿದ್ದಾರೆ. Doctor Abdul Kalam was the president, ಹೌದಾ? Was the president of India. Option 2 right answer.
ಇನ್ನು rearrange the following words in the correct order to form a meaningful sentence ಅಂತ ಕೇಳಿದ್ದಾರೆ. ಆರ್, ಬೀಯಿಂಗ್ಸ್, ಅನಿಮಲ್ಸ್, ಲಿವಿಂಗ್ ಅಂತ ಕೇಳಿದ್ದಾರೆ. ಹಂಗಾರೆ ಇಲ್ಲಿ ಕೊಟ್ಟಂಥ ನಾಲ್ಕು ಆಪ್ಷನ್ಗಳಲ್ಲಿ, ಹೌದಾ, ಬೀಯಿಂಗ್ ಇಲ್ಲಿ ಮಿಡಲ್ ಬಂದಿದೆ, ಬರಲ್ಲ, ಇಲ್ಲೂ ಬರಲ್ಲ, ಇಲ್ಲೂ. ಬೀಯಿಂಗ್ ಎಲ್ಲಪ್ಪ ಅಂದರೆ ಅನಿಮಲ್ಸ್ are living beings ಕೊನೆಗೆ ಬರಬೇಕದು, ಹೌದಾ? Animals are living beings, option 3 ಏನಪ್ಪ ಅಂದ್ರೆ ರೈಟ್ ಆನ್ಸರ್. ಇನ್ನು question number 31, the meaningful what 31 ಏನಪ್ಪ ಅಂದರೆ the meaning of the word magnificent is, the meaning of the word magnificent is option 2 beautiful, option 2 beautiful. The short form of could not is, ಹೌದಾ, ಕುಡಂಟ್ ಅಂತ ಆಗ್ತದೆ. ಯಾವುದು? ಕುಡಂಟ್ ಅಂತ ಆಗ್ತದೆ. ಹಾಗಾದರೆ could not, couldn't, option 1 right answer. Next question number 33rd, Kamala is a ball badminton player, she trains others. ಹಾಗಾದರೆ ಇಲ್ಲಿ ಪ್ರನೌನ್, ನೌನ್ ಬದಲಾಗಿ ಯೂಸ್ ಮಾಡುವಂಥ ವರ್ಡ್ಗಳನ್ನು ಪ್ರನೌನ್ ಅಂತ ಕರಿತೀವಿ. ಹಂಗಾರೆ ಕಮಲ, ಮತ್ತೆ ಕಮಲ ಅಂತ ಬಳಸದೆ ಏನೋ ಅವಳ ಕಮಲ ಹೆಸರು ಬದಲಾಗಿ ಏನು ಬಳಸಿದ್ದೀವಿ? ಸಿ ಬಳಸಿದ್ದೀವಿ. ಹಂಗಾರೆ ಆಪ್ಷನ್ ಸಿ, ಇದು ನೌನ್ ಆಗ್ತದೆ, ಇದು ಪ್ರನೌನ್ ಆಗ್ತದೆ. ಬಾಲ್ ಆಬ್ಜೆಕ್ಟ್, ಟ್ರೆಂಡ್ಸ್ ಏನಪ್ಪ ಅಂದರೆ ವರ್ಬ್ ಆಗ್ತದೆ ಅಲ್ಲಿ. ನೆಕ್ಸ್ಟ್ ಹಂಗಾರೆ ಇದರಲ್ಲಿ ರೈಟ್ ಆನ್ಸರ್ ಯಾವುದು? Option C 3. Question number 34, rearrange the following set of letters to get a meaningful word ಅಂತ ಕೇಳಿದ್ದಾರೆ. SATEPRN ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಪ್ರೆಸೆಂಟಲ್ಲಿ ಈ ಎರಡು ಸಲ ಬಂದಿದೆ, ಇಲ್ಲಿ ಎ ಎರಡು ಸಲ ಇಲ್ಲ. ಆಮೇಲೆ ಪೆನಾರ್ಟ್ಸ್ ಅಂತ ಮೀನಿಂಗ್ ಕೊಡೋದಿಲ್ಲ, ಇದು ಕೊಡೋದಿಲ್ಲ ಮೀನಿಂಗು. ಹಾಗಾದ್ರೆ ಯಾವ್ದಪ್ಪ ಅಂದರೆ parents, option 3 right answer. ಇನ್ನು question number 35, sleep, sorry ship, ಹೌದಾ? ಶಿಪ್ ಏನಪ್ಪ ಅಂದರೆ ಕುರಿ ಬ್ಲೀಟ್ಸ್, then horse knees, ಹೌದಾ? ಆಮೇಲೆ ಏನಪ್ಪ ಅಂದರೆ ಕ್ಯಾಟ್ ಮ್ಯೂಸ್, ಹೌದಾ? ಆಮೇಲೆ ಪಿಗ್ ಗ್ರಂಟ್ಸ್, ಹಿಂಗೆ ಬರ್ತಾವೆ ಏನೋ ಪ್ರಾಣಿಗಳು ಮತ್ತು ಅವುಗಳ ಧ್ವನಿಗಳು. ಇಂಗ್ಲೀಷ್ ಮೀಡಿಯಮ್ನಲ್ಲಿರೋರು ಇದನ್ನೆಲ್ಲ LKGಯಲ್ಲೇ ಹೆಚ್ಚು ಕಡಿಮೆ ಓದಿರ್ತಾರೆ. ಆದರೆ ಕನ್ನಡ ಮೀಡಿಯಮ್ ಅವ್ರಿಗೆ ಇದು ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಒಂದು ಸ್ವಲ್ಪ ಟಫ್ ಸಬ್ಜೆಕ್ಟ್ ಇದು ಮತ್ತು ಹಂಗೆ ನೋಡಿದ್ರೆ. Question number 37, the opposite of word gain, ಹೌದಾ? ಗೇನದ ಅಪೋಸಿಟ್ ಏನಪ್ಪ ಅಂದರೆ ಲೂಸ್. ಏನು? ಲೂಸ್. ಇನ್ನು question number 38, choose the correct answer for given word as in dictionary order ಅಂತ ಕೇಳಿದ್ದಾರೆ. ಹಂಗಾರೆ ನೋಡ್ರಿ, PL ಎಲ್ಲದರಲ್ಲೂ ಸೇಮ್ ಇದೆ, PL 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 PL. ಹಂಗಾರೆ ಎಲ್ಲದರಲ್ಲೂ PL same ಇದೆ. PLದ ನಂತರ ಫಸ್ಟ್ ಲೆಟ್ರ್ ಎ ಬಂದಿದೆ ಇಲ್ಲಿ. ಹಂಗಾರೆ ಪ್ಲೇಸ್ ಏನಾಗಬೇಕಂದ್ರೆ ಫಸ್ಟಿಗೆ ಬರಬೇಕು.
ಆಮೇಲೆ PLE, PLE, PLE ಎಲ್ಲದರಲ್ಲೂ ಮೂರದ್ರಲ್ಲೂ ಸೇಮ್ ಇದೆ. ಇಲ್ಲೂ PLE ಇಲ್ಲಿದೆ, ಇಲ್ಲೂ PL ಇದೆ, ಇಲ್ಲೂ PL ಇದೆ. ಅದ ನಂತರ ಇಲ್ಲಿ PLEA, PLEA, PLE ಅದು ಸೇಮ್ ಇದೆ. ಹಂಗಾರೆ PLEAS ಬಂದಿದೆ, ಹೌದಾ? ಎಲ್ಲಿ? ಇಲ್ಲಿ ಮತ್ತು ಇಲ್ಲಿ, ಹೌದಾ? ಆದರೆ SA, SE, ಆಮೇಲೆ SU. ಹಂಗಾರೆ SA second one ಆಗ್ತದೆ, SE third one ಆಗ್ತದೆ, ಆಮೇಲೆ SU fourth one ಆಗ್ತದೆ. ಹಂಗಾರೆ ಇಲ್ಲಿ ಸರಿಯಾದ ಆರ್ಡರ್ ಯಾವುದಪ್ಪ ಅಂದ್ರೆ option 4, place, pleasant, place, pleasant, please, pleasure. Dictionary ಎಲ್ಲಿರುವಂಥ alphabetic order ವೈಸಲ್ಲಿ ಬರೆದ್ರೆ ABCD wise ಹೋಗಬೇಕು. PL PL ಎಲ್ಲದರಲ್ಲಿರೋದ್ರಿಂದ ಇಲ್ಲಿ PL ಇಲ್ಲ ಅಂತಲೇ ತಿಳ್ಕೊಂಡು ನಾವು ಮುಂದೆ ಸಾಗಬೇಕು. ಆಮೇಲೆ ನೋಡಿರಿ, ಇಲ್ಲಿ ಎ ಇದೆ, ಹಂಗಾರೆ ಇದು ಫಸ್ಟ್ ಫಿಕ್ಸ್ ಆಯಿತು. ಇನ್ನು ಉಳ್ದು ಮೂರು, ಉಳ್ದು ಮೂರಲ್ಲೂ AS, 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 sorry, EA, EAS, EAS, EAS ಎಲ್ಲದರಲ್ಲೂ ಸೇಮ್ ಇದೆ, ಹೌದಾ? ಆದರೆ ಎಸ್ ಆದ ನಂತರ ಏನು ಬಂದಿದೆಯಲ್ಲ ಅವುಗಳು ಮಾತ್ರ ಏನಪ್ಪ ಅಂದರೆ ಚೇಂಜ್ ಆಗ್ತವೆ. ಇಲ್ಲಿ ಎ ಇದೆ, ಇಲ್ಲೇನಿದೆ? ಇ ಇದೆ. ಹಂಗಾರೆ ಎ ನಂತರ ಇ, ಹಂಗಾರೆ ಸೆಕೆಂಡ್ ಆಯಿತು, ಥರ್ಡ್ ಆಯಿತು, ಆಮೇಲೆ ಯು ಬರ್ತದೆ, ಅದು ಫೋರ್ತ್ ಆಯಿತು. ಇನ್ನು question number 39, solve the riddle ಅಂತ ಕೇಳಿದ್ದಾರೆ. I am in the vegetable group. I grow under the ground. I can be eaten raw or cooked. I help keep eyes healthy. I am orange in colour. Who I am ಅಂತ ಏನೋ ಒಂದು ರಿಡಲ್ ಇದೆ ಇಲ್ಲಿ, ಹೌದಾ? ಹಂಗಾರೆ ಒಗ್ಗಟ್ಟು carrot. Orange in colour, vegetable ಹೌದು, ಹೌದಾ? ಹಸಿದು ತಿಂತಾರೆ, ಆಮೇಲೆ ಏನಪ್ಪ ಅಂದ್ರೆ ಕುದಿಸು ತಿಂತಾರೆ. ಆಪ್ಷನ್ 3 ಏನಪ್ಪ ಅಂದರೆ ರೈಟ್ ಆನ್ಸರ್. ಇನ್ನು question number 40, find the hidden word in children ಅಂತ ಕೇಳಿದ್ದಾರೆ. ಚಿಲ್ಡ್ರನ್, ಹೌದಾ? ಮಕ್ಕಳುಗಳು. ಆಮೇಲೆ ಚೈಲ್ಡ್ ಮಗು, ಚೈಲ್ಡ್ ಮಗು. ಅದಕ್ಕೆ ಚೈಲ್ಡ್ ಏನಪ್ಪ ಅಂದರೆ ಇದರಲ್ಲಿರುವಂಥ ಹಿಡನ್ ವರ್ಡು, ಉಳಿದೆಲ್ಲ ರಾಂಗ್ ಇದೆ ಅಲ್ಲಿ, ಹೌದಾ? ಇಲ್ಲಿವರೆಗೂ ನಾವೇನು ಮಾಡಿದ್ವಿಪ್ಪ ಅಂದರೆ ಇಂಗ್ಲೀಷ್ನ 20 ಪ್ರಶ್ನೆಗಳ ಮಾದರಿ ಉತ್ತರಗಳನ್ನು ನೋಡುವಂಥ ಪ್ರಯತ್ನ ಮಾಡಿದ್ವಿ. ಇನ್ನು ಏನಪ್ಪ ಅಂದರೆ ನೆಕ್ಸ್ಟ್ ಕ್ಲಿಪ್ಪಲ್ಲಿ ಗಣಿತ, ವಿಜ್ಞಾನ ಮತ್ತು ಸಮಾಜದ ಪ್ರವೇಶ ಪರೀಕ್ಷೆಯ ಮಾದರಿ ಉತ್ತರಗಳನ್ನು ನೋಡ್ತಾ ಹೋಗೋಣ ಅಂತ ಹೇಳ್ತಾ thank you, thank you so much. ಆದಷ್ಟು.